ಈ ರಾಜ್ಯದ ಯಾವುದೇ ಮಹಿಳೆಗೆ ನನ್ನ ಹೇಳಿಕೆ ಏನಾದರೂ ನೋವು ಮಾಡಿದರೆ ಏಕೆಂದರೆ ನಾನು ಉಪಚಾರ ಮಾಡಿಲ್ಲ ಯಾವುದೇ ಹೆಣ್ಮಕ್ಳಿಗೆ ಯಾವುದೇ ಹೆಣ್ಮಕ್ಳಿಗೆ ನೋವು ಕೊಡಲಿಕ್ಕೆ ಆ ಮಾತು ಹೇಳಿಲ್ಲ ಪದ ಬಳಕೆ ಮಾಡಿಲ್ಲ ಅದನ್ನು ಟ್ವಿಸ್ಟ್ ಮಾಡಲಿಕ್ಕೆ ಹೊಟ್ಟಿದ್ದೀರಿ ನಿಮ್ಮ ಸುರ್ಜೀವಾಲಾ ಇವತ್ತು ನನಗೆ ಹೇಳಿಕೆ ಕೊಡ್ತಾರೆ ಏನು ಹೇಳ್ತಾರೆ ಅಂತ ಹೇಳಿ ಸುರ್ಜಿವಾಲಾ ನೀನೇನು ಹೇಳಿದ್ದೆ ಹೇಳಪ್ಪ ಸ್ವಯಮ ಮಾರಿನ ಬಗ್ಗೆ ಏನು ಭಾಳ ಸರ್ಟಿಫಿಕೇಟ್ ಕೊಟ್ಟು ಘನಂದಾರಿ ಪದವಿ ಉಪಯೋಗ ಮಾಡಿದ್ರಿ ಆ ಕಾಂಗ್ರೆಸ್ನ ಮಹಿಳಾ ಮಣಿಗಳಿಗೆ ಅದೊಂದು ಸ್ವಲ್ಪ ಓದಿ ಅಂತ ಹೇಳ್ತೀನಿ ಇವತ್ತೇ ನನ್ನ ವಿರುದ್ಧ ಗೋ ಬ್ಯಾಕ್ ಗೋ ಬ್ಯಾಕ್ ಇದೊಂದು ಚೆನ್ನಾಗಿ ಎಲ್ಲರೂ ಯಾರ ಮೇಲಾದರೂ ಏನಾದರೂ ಧರಣಿ ಮಾಡಬೇಕು ಏನಾದರೂ ಅವ್ರ ವಿರುದ್ಧ ಹೇಳಬೇಕು ಅಂದರೆ ಗೋ ಬ್ಯಾಕ್ ಗೋ ಬ್ಯಾಕ್ ನಿಮ್ಮ ಗೋ ಬ್ಯಾಕ್ಗೆ ಎದ್ಕಂಡು ಕೂತ್ಕೊಳ್ಳಾರ ತಪ್ಪು ಮಾಡದೇ ಇರೋರು ಏನೋ ಯಾವುದೋ ಟಿ ವಿ ನೋಡ್ತಿದ್ದೆ ಈಗ ಯಾವುದೋ ಒಂದು ಕ್ಲಿಪ್ಪಿಂಗ್ನ ಒಂದು ಅಪಾರ್ಟ್ಮೆಂಟ್ಗೆ ಎಲ್ಲ ಎನ್ ಓ ಸಿ ಕೊಡಬೇಕಲ್ಲ ಭಾಷ ಮಾಡ್ತಾರೆ ರೋಗಿಯಲ್ಲಿ ಇವೇನಿದ್ದೀರಿ ಇಲ್ಲಿ ಒಂದುವರೆ ಸಾವಿರ ಎರಡು ಸಾವಿರ ಜನ ನಿಮ್ಗೆ ಎನ್ ಓ ಸಿ ಇಶ್ಯೂ ಆಗಬೇಕು ಅಂದರೆ ನನ್ನ ತಮ್ಮನಿಗೆ ಮತ ಹಾಕಿ ಆಮೇಲೆ ಬನ್ನಿ ನನ್ನ ಹತ್ರ ಆಮೇಲೆ ಎನ್ ಓ ಸಿ ಕೊಡಿಸ್ತೀನಿ ನನ್ನ ತಮ್ಮರಿಗೆ ಮತ ಕೊಟ್ಟ ಮೇಲೆ ನಿಮಗೆ ನೀರು ಕೊಡ್ತೀನಿ ಈ ದಮಕಿ ಹಾಕೊಂಡು ರಾಜಕಾರಣ ಮಾಡ್ಕೊಂಡು ನೀವು ನನಗೆ ಬುದ್ಧಿ ಹೇಳೋ ಮಟ್ಟಕ್ಕಿದ್ದೀರಾ ನೀವು